ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳ ಪಕ್ಷದ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು ದಿನಾಂಕ 18-11-2024ರಂದು ಸೋಮವಾರ ಬೆಳಗ್ಗೆ 11 ಗಂಟೆಗೆ ಜೆಡಿಎಸ್ ಪಕ್ಷದ ಕಚೇರಿ ಜೆಪಿ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಎಚ್.ಎಂ. ರಮೇಶ್ ಗೌಡ, ಮಾಜಿ ಶಾಸಕರು ಹಾಗೂ ಅಧ್ಯಕ್ಷರು, ಬೆಂಗಳೂರು ಮಹಾನಗರ ಜನತಾದಳ ಹಾಗೆ ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳದ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಸಿಎಂ ನಾಗರಾಜರವರು ಕೂಡ ಭಾಗವಹಿಸಿದ್ದರು. ಕನಕದಾಸರ ಶ್ರೇಷ್ಠತೆ, ಅವರು ನಮ್ಮ ನಾಡು ನುಡಿಗೆ ಕೊಟ್ಟಿರುವ ಕೊಡುಗೆಗಳು ಹಾಗೆ ಅವರ ದೈವಿಕ ಭಕ್ತಿಯನ್ನ ಸಾರಿ ಎತ್ತಿ ಹಿಡಿಯುವ ಸಲುವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರುತ್ತಿದ್ದು, ಕನಕದಾಸರ ಬಗ್ಗೆ ಹೀಗೆ ಮಾತನಾಡಿದ್ದಾರೆ.
ಪ್ರತಿ ವರ್ಷದಂತೆ ನಮ್ಮ ಕೇಂದ್ರ ಕಚೇರಿ ಜೆಪಿ ಭವನದಲ್ಲಿ ಇವತ್ತು ಪಕ್ಷದ ವತಿಯಿಂದ ದಾಸಶ್ರೇಷ್ಠ ಕನಕದಾಸರ 530ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಪಕ್ಷದ ಎಲ್ಲ ಸಮುದಾಯದ ಮತ್ತು ಪಕ್ಷದ ವಿವಿಧ ವಿಭಾಗದ ಮುಖ್ಯಸ್ಥರು ಕೂಡ ಭಾಗವಹಿಸಿ ಏನು ಕನಕದಾಸರು ಅಂದಿನ ದಿನಗಳಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಏರುಪೇರನ್ನು ತೊಡಗಲಿಕ್ಕೆ, ಜಾತಿ ವ್ಯವಸ್ಥೆಯನ್ನು ಕೂಡ ತೊಡೆದುಹಾಕುವ ಸಲುವಾಗಿ ಏನು ಒಂದು ಭಕ್ತಿ ಸಾರ ಮತ್ತು ಕೀರ್ತನೆಗಳನ್ನು ರಚಿಸಿ ಪ್ರಚಾರ ಮಾಡಿದರು. ಅದನ್ನು ಇವತ್ತು ನೆನೆದು ಪ್ರತಿಯೊಬ್ಬರೂ ಕೂಡ ಸಮಾಜದಲ್ಲಿ, ರಾಜಕೀಯ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ ಕೂಡ ಅಳವಡಿಸ್ಕೋಬೇಕು. ಜಾತಿ ವ್ಯವಸ್ಥೆ ಮತ್ತು ಮೇಲು ಕೀಳು ಅಂತಕ್ಕಂತಹ ಏನು ಒಂದು ಭಿನ್ನ ಅಭಿಪ್ರಾಯಗಳಿದೆ ಸಮುದಾಯಗಳಲ್ಲಿ ಕೂಡ ಅದನ್ನು ತೊಡೆದು ಹಾಕಬೇಕು. ಮತ್ತು ಕನಕದಾಸರ ಏನು ಭಕ್ತಿ ಸಾರ ಇದೆ ಅದನ್ನೆಲ್ಲರನ್ನು ಕೂಡ ಹಂಚಬೇಕು. ಮತ್ತು ಇವತ್ತು ಈ ಜಯಂತ್ಯೋತ್ಸವ ಆಚರಣೆ ಎಲ್ಲ ಸಮುದಾಯಗಳನ್ನು ಕೂಡ ಒಗ್ಗೂಡಿಸುವ ದೃಷ್ಟಿನಲ್ಲಿ ಕೂಡ ನಾವು ಒಂದಾಗಬೇಕು ಅಂತಕ್ಕಂತಹ ದೃಷ್ಟಿನಲ್ಲಿ ಕೂಡ ಆಚರಣೆ ಮಾಡಿದ್ದೇವೆ. ಎಲ್ಲ ಮನೆಯರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಮಹಿಳೆಯರು, ನಮ್ಮ ಪಕ್ಷದ ಮಹಿಳಾ ಮುಖಂಡರು, ಶಾಸಕರು, ಮಾಜಿ ಶಾಸಕರು, ವಿಭಾಧಿಕಾರಿ, ಪಕ್ಷದ ವಿಭಾಗದ ಅಧಿಕಾರಿಗಳು, ಭಾಗವಹಿಸಿದ್ದಾರೆ, ಅಧ್ಯಕ್ಷರು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ವಂದನೆ ನಾನು ಸಲ್ಲಿಸ್ತೇನೆ.
ಏನು ಪ್ರತಿ ವರ್ಷವೂ ಸಹ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ದಾಸಶ್ರೇಷ್ಠರು ಕನಕದಾಸರ ಜಯಂತಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಸಹ ಅದೇ ರೀತಿ ಆಚರಣೆ ಮಾಡಿದ್ದೀರಿ. ಈಗಾಗಲೇ ನಮ್ಮ ತಿಪ್ಪೇಸ್ವಾಮಿ ಸಾಹೇಬರು ಈಗಾಗಲೇ ಏನು ಕನಕದಾಸರ ಕೊಡುಗೆ ಏನು, ಅವರು ಈ ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಅವರೆಲ್ಲ ಅವರು ಆಶಯಗಳನ್ನ ವ್ಯಕ್ತಪಡಿಸಿದ್ರು, ಅವರ ಕಾರ್ಯಚಟುವಟಿಕೆ ಹೇಗಿತ್ತು ಅಂತೇಳಿ ಈಗಾಗಲೇ ಅವರು ಇದನ್ನು ಹೇಳಿದ್ದಾರೆ. ಅದೇ ರೀತಿ ನಾವು ಸಹ ಮುಂದಿನ ದಿನಗಳಲ್ಲಿ ಏನು ಇಂಥ ಮಹನೀಯರ ಜಯಂತಿಗಳು ಬರ್ತವೆ, ಆ ಜಯಂತಿಗಳು ಬಂದಂಥ ಸಂದರ್ಭದಲ್ಲಿ ಬರೀ ಆ ಜಯಂತಿಗೆ ಮಾತ್ರ ಸೀಮಿತ ಆಗಿ ಅವತ್ತಿನ ಸಿಹಿ ಹಂಚಿ ಚಪ್ಪಾಳೆ ತಟ್ಟಿ ಹೋಗೋಂಥದ್ದಲ್ಲ. ಆ ನಿಟ್ಟಿನಲ್ಲಿ ಅವರೇನು ಒಂದು ಮೂಲ ಪಂಕ್ತಿಯನ್ನು ನಮಗೆಲ್ಲ ಹಾಕ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ವಿಧಾನಸೌಧದಲ್ಲಿ ಅವರ ಆಶಯಗಳೇನಿದೆ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ನಾಯಕರುಗಳು ಕೆಲಸವನ್ನು ಮಾಡಬೇಕು. ಏನು ಜಯಂತಿಗಳ ದಿವಸ ರಾಜ್ಯ ಸರ್ಕಾರಗಳು ಏನು ರಜೆಯನ್ನು ಘೋಷಣೆ ಮಾಡ್ತಾರೆ, ಆ ರೀತಿ ಆಗಬಾರ್ದು. ಆ ಒಂದು ಯಾರೇ ಮಹನೀಯರಲ್ಲಿ ಅವತ್ತು ರಜೆ ಕೊಡಬಾರ್ದು. ಅವರ ಹೆಸರಿನಲ್ಲಿ ಇನ್ನೂ ಒಂದು ಗಂಟೆಗಳ ಕಾಲ ಹೆಚ್ಚು ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ನಿಲುವು. ಹಾಗಾಗಿ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಸಹ ನಾವು ಕೆಲಸ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ದಾಸಶ್ರೇಷ್ಠರಂಥ ಕನಕದಾಸರನ್ನ ನಾವು ನೆನೆಸ್ಕೊಂಡು ಈ ಒಂದು ಅವರ ಆಶಯಗಳಿಗೆ ಏನೆಲ್ಲ ಇತ್ತು ಆ ನಿಟ್ಟಿನಲ್ಲಿ ನಾವು ಮುಂದೆನೂ ಸಹ ಮುಂದುವರಿತೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು ಶೀಲಾ ನಾಯಕ್ ಅಂತ ಹೇಳಿ, ನಾನು ಬೇಸಿಕಲಿ ಅಡ್ವೊಕೇಟ್ ಆಗಿ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಇರ್ತೀವಿ ನಾವು.
ಹಾಗೆ ನಾನು ಈ ಪಕ್ಷದಲ್ಲಿ ಒಂದು ಮಹಿಳೆಗೆ ನಾನು ಶೀಲಾ ನಾಯಕ್ ಅಂತೇಳಿ ಅಪ್ಪಾಜಿಯವರು ದೇವೇಗೌಡರು ಮಹಿಳಾ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿ MLA ಟಿಕೆಟನ್ನು ಕೊಟ್ಟು ಬಹಳಷ್ಟು ನಮಗೆ ಸ್ಥಾನಮಾನಗಳನ್ನು ಮಹಿಳೆಯರಿಗೆ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಜಯಂತಿಗಳನ್ನು ಇಲ್ಲಿ ನಾವು ಪಾರ್ಟಿ ಆಫೀಸಲ್ಲಿ ಆಚರಣೆ ಮಾಡ್ತೀವಿ. ಅಂದರೆ ನಮಗೆ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲ ಜಯಂತಿಗಳನ್ನು ಆಚರಿಸ್ತೀವಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಅನ್ನೋ ಭೇದ ಭಾವ ಇಲ್ಲ. ಅದೇ ರೀತಿ ನಾವು ಜಾತ್ಯತೀತ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಮಾಡಿಕೊಂಡು ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು 537ನೇ ಜಯಂತಿನ ಭಾಳ ಅದ್ಧೂರಿಯಾಗಿ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು 4-5 ಜನ, ಹಾಗೆ ಎಲ್ಲ ನಮ್ಮ ಪಕ್ಷದ ಲೀಡರ್ಸು, ಮಹಿಳಾ ಮುಖಂಡರು ಎಲ್ಲರೂ ನಾವು ಭಾಗವಹಿಸಿದ್ದೇವೆ. ಈ ಒಂದು ಜಯಂತಿಯ ಉದ್ದೇಶ ಅಂತಂತಂದರೆ 537 ವರ್ಷಗಳ ಹಿಂದೆ ಸುಮಾರು 15-16ನೇ ಶತಮಾನದಲ್ಲಿ ಜಾತಿ ಭೇದ ಇರಲಿಲ್ಲ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ ಬಲ್ಲಿರ ಅಂತ ಹೇಳಿ ಕನಕದಾಸರು ಹೇಳಿದ್ದಾರೆ. ಅದೇ ರೀತಿ ಯಾವುದೇ ಆ ದೇವಾನುದೇವತೆಗಳಿಗೆ ಇವರು ನಮ್ಮ ತಿರುಪತಿ ವೆಂಕಟೇಶ್ವರ ಅವರು ಕೂಡ ಅವರಲ್ಲಿ ಭಕ್ತರಾಗಿದ್ದರು. ಒಬ್ಬರು ಬಾವಾಜಿ ಅಂತ ಹೇಳಿ ಲಂಬಾಣಿ ಜನಾಂಗಕ್ಕೆ ಸೇರಿದವರು. ಅವರನ್ನ ಅವರ ಭಕ್ತಿಗೆ ಮೆಚ್ಚಿ ದೇವರೇ ಕೂಡ, ಸಾಕ್ಷಾತ್ ದೇವರೇ ಕೂಡ ಅಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಮಲಗಿ ಹಾಡನ್ನು ಕೇಳಿ ಊಟ ಮಾಡಿ ಬರ್ತಾ ಇದ್ರು. ಅಂಥ ಒಂದು ದೇವಾನುದೇವತೆಗಳಿಗೇನೆ ಜಾತಿ ಭೇದ ಇಲ್ಲ ಅಂದಾಗ ನಾವೆಲ್ಲ ಯಾಕೆ ಜಾತಿ ಭೇದ ಮಾಡಬೇಕು? ಒಂದು ಕೊರೋನಾ ಬಂದಾಗ, ಒಂದು ಸುನಾಮಿ ಬಂದಾಗ ಒಂದೇ ಭೂಮಿಯಲ್ಲಿ ನಾವು ಒಂದೇ ಮಣ್ಣಿನಲ್ಲಿ ಎಲ್ಲರನ್ನೂ ತಗೊಂಡು ಹೋಗಿ ಒಂದು ಗುಂಡಿಯನ್ನು ಅಗೆದು ನೂರಾರು ಹೆಣಗಳನ್ನು ಹುತ್ತಾರೆ. ಹಾಗಿದ್ದಾಗ ನಮ್ಗೆ ಯಾಕೆ ಜಾತಿ ಭೇದ ಅಂತ ಹೇಳಿ ನಾವು.